ಇಲ್ಲಿ ಸಿಮೆಂಟ್ ನೀರು ನೋಡಲ್ಲ ಹೆಂಗೈತಿ, ಸಿಮೆಂಟ್ ಬಾವಿ ಇದೆ. ಎಂತ ಜಾಗದಾಗ ಕರ್ಕೊಂಬಂದು ಖಾಲಿ ಮಾಡ್ರ ನಂಗೆ ಗಾಡಿ. ಹಿಂಗತೆ ಆಗುತ್ತೆ. ಹಿಂಗತೆ ಆತಂದ್ರ ಹಿಂಗತೆ ಹಾಕ್ತಾರ. ಬಿಸಿ ಇರ್ತದೆ, ಸಿಕ್ಕಾಪಟ್ಟೆ ಬಿಸಿ ಇರ್ತೈತಿ, ಮುಟ್ಟಿಸ್ಕೊಡಂಗಿಲ್ಲ. ಹೊಳ್ಳಿ ಹಿಂಗತೆ ಆಗ್ಬಿಡ್ತೈತಿ. ಇದು ಕಲ್ಲು ಫುಲ್ ಲೋಡಿಂಗ್ ಇಲ್ಲ ಐತಿ ನೋಡ್ರಿ. ಇದ ಪ್ಯಾಕೆಟ್ ಇದೇನಪ್ಪ ಅಂದ್ರ ಫ್ರೆಂಡ್ಸ್, ಇವಾಗ ಹೋಗ್ತಾ ಇರೋದು ಮಧುಗಿರಿ ಬೈಪಾಸ್ ರೋಡ್ ಮೇಲೆ. ಮಧುಗಿರಿ ಬೆಟ್ಟ ಕಾಣ್ತಾ ಇದೆ ನಿಮ್ಗೆ. ಫೈನಲ್ ಇವಾಗ ಫ್ಯಾಕ್ಟ್ರಿಗೆ ಬಂದ್ವಿ. ಫ್ಯಾಕ್ಟ್ರಿ ಒಳಗೆ ಕಾಟ ರಿಪೇರಿ ಐತೆ ಅಂತ, ಹಂಗಾಗಿ ಹೊರಗಡೆ ಕಾಟ ಮಾಡಿಸ್ಕೊಂಬರ್ಬೇಕಂತ. ಹಾಯ್ ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಿನ್ನೆ ನೈಟ್ ಇಲ್ಲಿ ಬಂಗ್ನಾಗ ತರಬಿದ್ದಿಲ್ಲ ಗಾಡಿ. ಇವಾಗ ಬೆಳಗ್ಗೆ ಲೇಟಾಗಿ ಎದ್ದೀವಿ, ಅಗದಿ 8 ಗಂಟೆಗೆ ಎದ್ದೀವಿ. ಇವಾಗ ಡೀಸೆಲ್ ಹಾಕ್ಸೋಣ, ಡೀಸೆಲ್ ಹಾಕ್ಕೊಂಡು ಹೋಗೋಣ ಅಂತ ಇಲ್ಲಿದ್ರೆ. ಡೀಸೆಲ್ ಎಷ್ಟು ಅಂದ್ರೆ 5,000 ರೂಪಾಯಿ ಡೀಸೆಲ್ ಹಾಕ್ತಾ ಇದ್ದೀವಿ ಈಗ. ಫ್ರೆಂಡ್ಸ್, ಇವಾಗ ಹೋಗ್ತಾ ಇರೋದು ಮಧುಗಿರಿ ಬೈಪಾಸ್ ರೋಡ್ ಮೇಲೆ. ಮಧುಗಿರಿ ಬೆಟ್ಟ ಕಾಣ್ತಾ ಇದೆ ನಿಮ್ಗೆ. ತುಮಕೂರು ಹೋಗಿ ತುಮಕೂರಿಂದ ಮತ್ತೆ ಮುಂದೆ ಹೋಗ್ಬೇಕಂತ ಖಾಲಿ ಮಾಡಾಕ ಪಾಯಿಂಟಿಗೆ. ನಾಷ್ಟ ಮಾಡಕ್ಕೆ ಬಂದಿವಿ ಇವಾಗ ಗಾಡಿ ಸೈಡ್ ಹಾಕೊಂಡು ಇಲ್ಲಿ ಬೈಪಾಸ್ ರೋಡಿಗೆ. ನಾಷ್ಟ ಎಲ್ಲ ಮಾಡ್ಕೊಂಡು ಹೊಂಟಿವಿ ಇವಾಗ. ನಾಷ್ಟ ಏನಪ್ಪ, ಪಲಾವು ಬಜ್ಜಿ ಇತ್ತು, ತಿನ್ಕೊಂಡು ಸೀದಾ ಹೋಗ್ತಾ ಇದ್ವಿ. ತುಮಕೂರು ಅಂದ್ರೆ ತುಮಕೂರಿಂದ ಮುಂದೆ ಬಾ ಅಂತ ಹೇಳ್ರಿ, ಮುಂದೆ ಇದೆ ಅಂತದ. ಅವ್ರು ಹೇಳೋ ಲೊಕೇಶನ್ ಪ್ರಕಾರ ನಮಗೆ ದೂರ ಆಗುತ್ತೆ. ಅಂದ್ರೆ ತುಮಕೂರು ದಾಟಿ ಮುಂದೆ ಸಿರಾ ರೋಡಿಗೆ ಒಂದು 5-6 ಕಿಲೋಮೀಟರ್ ಹೋಗ್ಬೋದು. ಈಗ ತುಮಕೂರಿಗೆ ಹೋಗಿಂದ ಚೆಕ್ ಮಾಡೋದು, ಅಡ್ರೆಸ್ ಕೇಳ್ಬೇಕು. ಅವ್ರು ಫಾಲ್ಟಿದು ಫೋನ್ ನಂಬರ್ ಒಂದು ಕೊಟ್ಟಿಲ್ಲ, ಹಿಂಗಾಗಿ ಸಮಸ್ಯೆ. ಫೋನ್ ನಂಬರ್ ಕೊಟ್ಬಿಟ್ರೆ ಏನಾಗುತ್ತಪ್ಪ ಅಂದ್ರೆ ಫೋನ್ ಹಚ್ಚಿ ಡೈರೆಕ್ಟಾಗಿ ನಾವು ಅವ್ರ ಹತ್ರ ಹೋಗ್ಬಿಡ್ತೀವಿ. ಎಲ್ಲ ರೋಡೆಲ್ಲ ಚೆನ್ನಾಗೈತಿ. ನಾವು ಒಳಗೆ ಶಾರ್ಟ್ಕಟ್ ರೋಡ್ನ ಹೊಂಟಿದ್ದೆ, ಏನು ಅಡ್ಡಿಲ್ಲ, ರೋಡ್ ಎಲ್ಲ ಚೆನ್ನಾಗೈತಿ. ಇವಾಗ ತುಮಕೂರು ಬಂದ್ವಿ. ಇವಾಗ ನಾವು ಹುಬ್ಳಿ ರೋಡಿಗೆ ಟರ್ನ್ ಮಾಡಬೇಕು ರೈಟಿಗೆ.
ಫೈನಲ್ ಇವಾಗ ಫ್ಯಾಕ್ಟ್ರಿಗೆ ಬಂದ್ವಿ. ಫ್ಯಾಕ್ಟ್ರಿ ಒಳಗೆ ಕಾಟ ರಿಪೇರಿ ಐತೆ ಅಂತ, ಹಂಗಾಗಿ ಹೊರಗಡೆ ಕಾಟ ಮಾಡಿಸ್ಕೊಂಬರ್ಬೇಕಂತ ಸೆಕ್ಯೂರಿಟಿ ಬರತ್ತಾರ. ಏನ್ ದೂರ ಐತೆನಾ ಕಾಟ ಮಾಡಿಸೋದು?
ಇಲ್ಲ, 1 ಕಿಲೋಮೀಟರ್ ಆಗಲ್ಲ, ಅರ್ಧ ಕಿಲೋಮೀಟರ್ ಅಷ್ಟೇ.
ಅರ್ಧ ಕಿಲೋಮೀಟರ್ ಅಷ್ಟೇ. ಗಾಡಿ ಎಲ್ಲ ಕಾಟ ಮಾಡಿಸ್ಕೊಂಡು ಗೇಟ್ ಒಳಗೆ ತೊಗೊಂಬಂದು ಸೆಳಕಿವಿ ಇಲ್ಲೇ ನೆಳ್ಳಿಗೆ. ಖಾಲಿ ಯಾವಾಗ ಮಾಡ್ತಾರಪ್ಪ ಅಂತಂದ್ರೆ ನಾನು ಸ್ವಲ್ಪ ಲೇಟ್, ಬಹುಶಃ ಏನೂ ಕೇರ್ ಮಾಡ್ತಾ ಇಲ್ಲ. ಗಾಡಿ ಹೋಗಿ ಸೈಡ್ ಹಚ್ಚಪ್ಪ, ಅಲ್ಲೇ ಇರು, ಬರ್ತೀವಿ ಅಂತಂದ್ರೆ. ಇವಾಗ ನೋಡಿದ್ರೆ ನೆಳ್ಳಿಗೆ ಹಚ್ಚಿನ ತಂದು ನೋಡೋಣ ಯಾವಾಗ ಖಾಲಿ ಮಾಡ್ತಾರೆ ಮಾಡಲಿ. ಇಲ್ಲೇ ಒಂದು ಕ್ಯಾಂಟೀನ್ ಐತೆ ಅಂತ ಮಧ್ಯಾಹ್ನ ಊಟದ್ದು, ಇಲ್ಲೇ ಕ್ಯಾಂಟೀನಾಗ ಊಟ ಮಾಡೋಣ ಅಂತ. ಫ್ರೆಂಡ್ಸ್, ಗಾಡಿ ಒಳಗೆ ತೊಗೊಂಬಂದಿವಿ ಇವಾಗ ಲೋಡಿಂಗ್ ಖಾಲಿ ಮಾಡಾಕ. ಬನ್ನಿ, ಎಲ್ಲಿ ಖಾಲಿ ಮಾಡಾಕತ್ತೀವಿ, ಏನೋ ಲೋಡ್ ಅಂತ ತೋರಿಸ್ತೀನಿ ನಿಮ್ಗೆ. ಲೋಡಿಂಗ್ ಇಲ್ಲ ಐತೆ ನೋಡ್ರಿ, ಇದ ಪ್ಯಾಕೆಟ್. ಇದೇನಪ್ಪ ಅಂದ್ರ ಅಲ್ಯೂಮಿನಿಯಂ ಪೌಡರ್ ಅಂತ ಇದು. ಅಲ್ಯೂಮಿನಿಯಂ ಪೌಡರ್, ಅಲ್ಯೂಮಿನಿಯಂ ಪೌಡರ್ ಖಾಲಿ ಮಾಡಾಕತ್ತಾರ ಒಳಗ. ಇಲ್ಲಿ ಖಾಲಿ ಮಾಡಾಕತ್ತಾರ ನೋಡ್ರಿ. ಇದು ಅಲ್ಯೂಮಿನಿಯಂ ಪೌಡರ್, ಇದು 25 ಕೆಜಿ ಪ್ಯಾಕೆಟ್ ಇವು. ಇಲ್ಲೇ ಇವು ಕಲ್ಲು ರೆಡಿ ಮಾಡ್ತಾರ. ಯಾವ ಥರ ಕಲ್ಲು ಅಂದ್ರೆ ಈ ಥರ ಟ್ರೈ ಐತಲ್ಲ, ಈ ಥರ ಟ್ರೈ ಇಟ್ಟು ಪ್ಯಾಕ್ ಮಾಡಿ ಇಲ್ಲಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಕಲ್ಲು ರೆಡಿ ಮಾಡ್ತಾರಪ್ಪ ಅಂದ್ರೆ. ಅವು ಇಟ್ಟಂಗಿ ಬ್ಲಾಕ್ ಕಲ್ಲು ಮಾಡ್ತಾರಲ್ಲ, ಇಲ್ಲಿದೆ ನೋಡಿ ಫ್ರೆಂಡ್ಸ್, ಇದೇ ಥರ ಬ್ಲಾಕ್ ಕಲ್ಲು ಮಾಡ್ತಾರೆ. ಈ ಕಲ್ಲು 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 ಪೂರವಾದ ಅಷ್ಟು. ಈ ಫ್ಯಾಕ್ಟ್ರಿ ಒಳಗೆ ಬಂದು ನಾವು ಗಾಡಿ ತೊಗೊಂಬಂದಿಲ್ಲ ಹಚ್ಚಿ ಇಲ್ಲಾಸ್ ಬಂದೀವಿ. ಗಾಡಿ ಖಾಲಿ ಮಾಡಕತ್ತಾರ. ಇನ್ನು ಸಾಯಂಕಾಲ ಆತು, ಇನ್ನೂ ಒಂದು ಸ್ವಲ್ಪ ಐತಿ ಮೆಟ್ರಲ್ ಇವ್ರದ್ದು, ಖಾಲಿ ಆತಂದ್ರೆ ಮುಗೀತು. ಇಲ್ಲಿ ಸಿಮೆಂಟ್ ನೀರು ನೋಡಿಲ್ಲ ಹೆಂಗೈತಿ, ಸಿಮೆಂಟ್ ಬಾವಿ ಇದು. ಇದೆಲ್ಲ ಸಿಮೆಂಟ್ ನೀರು ಇದು ಎಲ್ಲ. ಅಲ್ಲಿಂದ ಅಲ್ಲಿ ಹೋಗಿ, ಅಲ್ಲಿ ಹೋಗಿ, ಅಲ್ಲಿ ಪ್ಯಾಕ್ ಆಗಿ, ಅಲ್ಲಿಂದ ಅಲ್ಲಿ ಪ್ಯಾಕ್ ಆಗಿ, ಅಲ್ಲಿ ಹೋಗಿ, ಅಲ್ಲಿ ಹೋಗಿ ಪ್ಯಾಕ್ ಆಗುತ್ತೆ. ಇಲ್ಲಿಂದ ಟ್ರೈ ನೋಡಿಲ್ಲ ಹೆಂಗಿದೆ. ಈ ಟ್ರೈ ಒಳಗೆ ಎಲ್ಲ ಹಿಂಗತೆ ಕ್ಲೀನ್ ಮಾಡಿ ಹಿಂಗೆಲ್ಲ ಇಲ್ಲಿ ಹಾಕ್ತಾರ. ಹಾಕಿ ಕಾಂಕ್ರೀಟ್ ಕಲಿಸಿ ಉಸಿರಿನಂತದ್ದು ಅವ್ರು ಹಾಕಿಬಿಡ್ತಾರ. ಹಾಕಿಂದ ಹೆಂಗಾಗತ್ತಪ್ಪ ಅಂದ್ರೆ ಹಿಂಗತೆ ಆಗುತ್ತೆ. ಹಿಂಗತೆ ಆತಂದ್ರೆ ಹಿಂಗತೆ ಹಾಕ್ತಾರ. ಬಿಸಿ ಇರ್ತದೆ, ಸಿಕ್ಕಾಪಟ್ಟೆ ಬಿಸಿ ಇರ್ತೈತಿ, ಮುಟ್ಟಿಸ್ಕೊಡಂಗಿಲ್ಲ. ಹೊಳ್ಳಿ ಹಿಂಗತೆ ಆಗ್ಬಿಡ್ತೈತಿ ಇದು ಕಲ್ಲು ಫುಲ್. ಹಿಂಗತೆ ಆಗಿಂದ ಅಲ್ಲಿ ತೆಗಿತಾರ. ಹಿಂಗತೆ ಆಗತ್ತೆ ನೋಡಿ ಲಾಸ್ಟಿಗೆ ಕಲ್ಲು ನಮಗ. ಎಲ್ಲ ಕಟ್ ಮಾಡ್ತಾರ ಕಲ್ಲಿಲ್ಲ ಹಿಂಗೆ ಆಟೋಮೆಟಿಕ್. ದೊಡ್ಡ ಕಲ್ಲು ಒಮ್ಮೆಲೆ ರೆಡಿ ಮಾಡಿಬಿಡ್ತಾರೆ ಇವ್ರು.
ಫ್ರೆಂಡ್ಸ್, ಇಲ್ಲಿ ಅಂದ್ರು ಗಾಡಿ ಖಾಲಿ ಐತಿ ಇವಾಗ. ಇನ್ನೂ ಒಂದು 7 ಟನ್ನು ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಬೇಲೂರು ಚಿಕ್ಕಮಗಳೂರು ರೋಡಿಗೆ ಹೋಗ್ಬೇಕಂತ. ಇಲ್ಲಿದ್ರೆ 170 ಕಿಲೋಮೀಟ್ರ್ ಖಾಲಿ ಮಾಡೋದು ಪಾಯಿಂಟ್ ಐತಿ. ಏನು ಮಾಡೋದು ಬರ್ರಿ, ಈ ಮೊದಲೇ ಕೈ ಕಂಪ್ನಿಯಿಂದ ಹೊರಗೆ ಹೋಗೋಣ. ಇದು ಖಾಲಿ ಮಾಡೋದು ಎಲ್ಲೆಲ್ಲದ ಪಾಯಿಂಟ್ ಅಂದ್ರೆ ಒಂಥರ ವಿಚಿತ್ರವಾಗಿ. ಎಲ್ಲ ಬ್ಲಾಕಲ್ಲಿ ನೋಡಿ ಇವೆಲ್ಲ. ಎಂಥ ಜಾಗದಾಗ ಕರ್ಕೊಂಬಂದು ಖಾಲಿ ಮಾಡ್ರ ನಂಗೆ ಗಾಡಿ. ಅದೊಂದು ಏನು ಮಾಡೋದು ಅನಿವಾರ್ಯ. ಓ ಹೋ ಹೋ, ಒಂದು ಪಾಸಾರ್ ಒಂದು ಪಾಸಾರ್. ಇವೆಲ್ಲ ವೇಸ್ಟೇಜ್ ಬ್ಲಾಕಲ್ಲಿ ಇವೆಲ್ಲ.
ಇದೇ ನೋಡಿ ಫ್ರೆಂಡ್ಸ್, ಇವ ಕಲ್ಲು, ಬ್ಲಾಕ್ ಕಲ್ಲು, ಬಿಲ್ಡಿಂಗ್ ಎಲ್ಲ ಕಟ್ತಾರಲ್ಲ, ಇದ ಕಲ್ಲು ಹೋಗುತ್ತೆ. ಈ ಥರ ಲೋಡ್ ಮಾಡಿ ಮಾಡಿ ಕಳ್ಸತ್ತಾರ. ಈ ಗಾಡಿ ಲೋಡ್ ಮಾಡ್ಯಾವು. ಇವಾಗ ದಾರಿ ನಿಂದ್ರೆ ಸಗ್ಗಕ್ಕಾಗತ್ತಾನ. ಮಧ್ಯಾಹ್ನ ಬಂದಿದ್ವಲ್ಲ, ಇದೇ ಕಾಟ ನೋಡಿ. ಮಧ್ಯಾಹ್ನ ವಿಡಿಯೋ ಮಾಡಿಲ್ಲ, ಇವಾಗ ಮಾಡ್ತಾ ಇದ್ದೀನಿ. 17 ಟನ್ 970 ಕೆಜಿ.
ಇವಾಗೆಲ್ಲ ತುಮಕೂರು ದಾಟ್ಕೊಂಡು ಹೋಗ್ತಾ ಇದ್ದೀವಿ. ತಿಪಟೂರು, ಬಾಣವಾರ ಮತ್ತು ಅರಸೀಕೆರೆ ಆ ರೋಡ್ ಮೇಲೆ ಹೋಗ್ತಾ ಇದ್ದೀವಿ. ಸೊ ಈ ಬ್ರಿಡ್ಜ್ ಎಲ್ಲ ಮಾಡ್ತಾ ಇದ್ದಾರೆ. ಯಾವ ಥರಪ್ಪ ಅಂದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ವರ್ಕ್ ನಡೀತಾ ಇದೆ. ನಾವು ರೂಟ್ ಮಿಸ್ಟೇಕಾಗಿ ಬೇರೆ ಕಡೆ ಹೋಗಿ ಮತ್ತೆ ಹೊಳ್ಳಿ ಇದೇ ರೋಡಿಗೆ ಬಂದೀವಿ.
ಫ್ರೆಂಡ್ಸ್, ಇವಾಗ ನಿಟ್ಟೂರು ದಾಟಿ ಬಂದ್ವಿ. ಇಲ್ಲೇ ಗಾಡಿ ತರಬೀವಿ. ತಿಪಟೂರು ರೋಡ್ ಮ್ಯಾಗ ಹೊಂಟಿವಿ. ಅಲ್ಲಿ ಹಿಂದ್ಗಡೆ ಬ್ರಿಡ್ಜ್ ರೋಡ್ ಎಲ್ಲ ಕೆಲಸ ಮಾಡ್ತಾಯಿದ್ರು. ನಾವು ಹಂಗೆ ಅದ್ರಾಗ ಹಾಸ್ಕೊಂಡು ಎಲ್ಲೆಲ್ಲ ಮಿಸ್ಟೇಕ್ ಆಗಾಗೆ ಬಂದ್ವಿ. ಇವಾಗ ಇಲ್ಲೇ ಹೋಟೆಲ್ಸ್ ಅದಾವೆ, ಊಟ ಮಾಡ್ಕೊಂಡು ಹೋಗೋಣಂತ. ತುಮಕೂರು ಮ್ಯಾಗ ಬಂದ್ಬಿಟ್ಟು ನಾವು. ನೈಟ್ ಊಟ ಏನಪ್ಪ ಅಂದ್ರೆ ದೋಸೆ ಮತ್ತು ಪಲಾವ್. ದೋಸೆ ತಿಂತಾ ಇದ್ದೀವಿ, ಪಲಾವ್ ತಿನ್ಬೇಕು ಇನ್ಮೇಲೆ. ಊಟ ಎಲ್ಲ ಮಾಡ್ಕೊಂಬಂದ್ವಿ, ದೋಸೆ ರೈಸ್ ಎಲ್ಲ ತಿಂದ್ವಿ. ಬರ್ರಿ, ಇವಾಗ ಸೀದಾ ಹೋಗೋಣ. ಇನ್ನೊಂದು 110 ಕಿಲೋಮೀಟ್ರ್ ಇರ್ಬೋದು. ಸೀದಾ ಪಾಯಿಂಟಿಗೆ ಹೋಗಿ ಆರಾಮ್ ಮಲ್ಕೊಂಡು ಗಾಡಿ ಖಾಲಿ ಮಾಡಿ, ಗಾಡಿದು ಎಷ್ಟು ಕೆಲಸ ಐತಪ್ಪ ಅನ್ನೋದು ನಾಳೆ ತೋರಿಸ್ತೀನಿ. ಗಾಡಿ ಕೆಲಸ ಏನೇನು ಫಾಲ್ಟ್ ಐತಿ, ಏನೇನಿಲ್ಲ ಅನ್ನೋದು. ಮೈಲೇಜ್ ಬರ್ತಾ ಇಲ್ಲ, ಸಿಕ್ಕಾಪಟ್ಟೆ ಮೈಲೇಜ್ ಡ್ರಾಪ್ ಆಗೈತಿ. ಎಷ್ಟು ಕುಡಿತೈತಪ್ಪ, ಎಷ್ಟು ಮೈಲೇಜ್ ಬರ್ತಂದ್ರೆ ಬರೀ 3 ಮೈಲೇಜ್ ಬರ್ತಾ ಇಲ್ಲ ಇದು. ಮೊದಲೇಕೆಲ್ಲ ಚೆನ್ನಾಗಿ ಬರ್ತೈತೆ, ಇವಾಗಂತೂ ಒಟ್ಟು ಮೈಲೇಜೇ ಬರ್ತಾ ಇಲ್ಲ. ಇವಾಗ ಬರೇ ರೀಸೆಂಟ್ಲಾಗಿ ನಾನು ಡೀಸೆಲ್ ಹಾಕಿದ್ದು 15,000, 5,000, 20,000, ಅಲ್ಲಿ 40,000 ರೂಪಾಯಿ ಡೀಸೆಲ್ ಹೋಯ್ತು. ಎಲ್ಲಿ ಬಿಜಾಪುರದಿಂದ 20,000, ಮತ್ತು ಮಹಾರಾಷ್ಟ್ರ ಒಂದು 15,000, ಇಲ್ಲೊಂದು 5,000, 15, 20,000 ರೂಪಾಯಿ ಡೀಸೆಲ್, 20 20 40,000 ರೂಪಾಯಿ ಡೀಸೆಲ್ ಹೋಯ್ತು. ಒಂದು ಫುಲ್ ಟ್ಯಾಂಕ್ ಮಾಡಿದ್ರು ಮತ್ತು ಅದು ಫುಲ್ ಟ್ಯಾಂಕಿನ ಲೆಕ್ಕ ಮೈನಸ್, ಈಗ ಎಲ್ಲ ಮೈನಸ್ ಮಾಡಿದ್ರೆ ಎಷ್ಟು ಕಿಲೋಮೀಟ್ರ್ ಎಷ್ಟು ಬಾಡಿಗೆ ಉಳಿತೈತಿ, ಎಷ್ಟು ಲೆಕ್ಕ ಮಾಡಬೇಕು ನೋಡೋಣ ತಗೊಳ್ಳಿ. ಈ ಟ್ರಿಪ್ನಲ್ಲಿ ಅಂತೂ ಲಾಸ್ ಆಗೈತಿ, ಏನು ಮಾಡೋಕೆ ಬರಂಗಿಲ್ಲ. ಮತ್ತೇನು ಬರಲಿ, ಹೋಗೋಣ ಬರ್ರಿ. ಫ್ರೆಂಡ್ಸ್, ಇವಾಗ ಅರಸೀಕೆರೆ ದಾಟಿ ಗಾಡಿ ಬಂದು ಸೈಡ್ ಹಾಕಿವಿ ಬಂಕ್ನ್ಯಾಗ. ಇಲ್ಲೇ ಮಲ್ಕೊಳೋಣ, ಬೆಳಗ್ಗೆ ಎದ್ದು ಹೋಗೋಣ. ಇನ್ನೊಂದು 50 ಕಿಲೋಮೀಟ್ರ್ ಐತೆ ಅಷ್ಟೇ. ಸೊ ಗುಡ್ ನೈಟ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Tata, bye bye, take care friends.